ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಮೆಗಾ ಎಕ್ಸೆಲ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ ಟಾಟಾ?
ಹೌದು ಸರ್.
ಎಷ್ಟು ಮಾಡಲ್ಲ ಗಾಡಿ ಇದು?
17 ಸರ್ ಅದು.
ಓನರ್ ಎಷ್ಟಾಗಿದೆ ಸರ್ ಗಾಡಿ?
Sir, owner second owner sir.
Documents ಎಲ್ಲ ರನ್ನಿಂಗ್ ಐತೆ ಸರ್ ಗಾಡಿ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ. ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಬೇಕಂದ್ರೆ ಕೊಡ್ತೀವಿ.
ಲೋನ್ ಆಪ್ಷನ್ ಐತೆ?
ಹೌದು ಸರ್.
ಓಕೆ, ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ರನ್ನಿಂಗ್ ಅದು 1 ಲಕ್ಷದ ಒಳಗೆ ಓಡಿದೆ ಸರ್.
1 ಲಕ್ಷ ನೋಡಿದೆಯಾ?
ಹೌದು ಸರ್.
ಮೆಗಾ ಎಕ್ಸೆಲ್ ಅಲ್ಲ ಇದು?
ಹೌದು ಸರ್, ಮೆಗಾ ಎಕ್ಸೆಲ್.
ಇಂಜಿನ್ ಕಂಡೀಷನ್ ಚೆನ್ನಾಗೈತೆ ಸರ್ ಇದು ಗಾಡಿದು?
ಎಲ್ಲ ಕ್ಲಾಸ್ ಕಂಡೀಷನ್ ಇದೆ ಸರ್ ಗಾಡಿ.
ಹ್ಞೂ ಹ್ಞೂ ರೀಪೇಂಟ್ ಆಗಿದೆ ಅಲ್ಲ ಗಾಡಿ?
ಇಲ್ಲ ಇಲ್ಲ ಸರ್.
ತೊಟ್ಟಿ ಆಗಿದೆಯಾ?
ತೊಟ್ಟಿ ಆಗಿದೆ ಸರ್.
ತೊಟ್ಟಿ ಆಗೈತೆ ಹಿಂದ್ಗಡೆ?
ಹೌದು ಹೌದು.
ಬನೆಟ್ ಸೇಮ್ ಇದೆ?
ಎಲ್ಲ ಕ್ಲೀನ್ ಇದೆ ಸರ್, ಫ್ರಂಟ್ ಎಲ್ಲ. ತೊಟ್ಟಿ ಮಾತ್ರ ಸ್ವಲ್ಪ ರಸ್ಟ್ ಇತ್ತಲ್ಲ, ಅದಕ್ಕೆ ರೀಪೇಂಟ್ ಮಾಡಿ.
ಹೌದಾ? ಟೈರ್ಗಳನ್ನು?
70% ಇದೆ ಸರ್.
ಓಕೆ ಓಕೆ, ಇದು ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಸರ್, ಮೈಲೇಜ್ ಒಂದು 15 16.
15 16 ಕೊಡ್ತದೆ.
ಹ್ಞೂ ಹ್ಞೂ.
ಬಟ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹೌದು ಸರ್.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಚಿಕ್ಕಮಗಳೂರು ಸರ್.
ಚಿಕ್ಕಮಗಳೂರು?
ಹೌದು ಸರ್.
ಅಲ್ಲಿ ಲೋಕಲೇನಾ?
ಹೌದು ಸರ್.
ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
3.25.
3.25 ಹೇಳ್ತಿದ್ದೀರಾ?
ಹ್ಞೂ.
ನೀವು ಫೈನಲ್ ನೆಗೋಷಿಯೇಟ್ ಮಾಡ್ತೀರಾ ಇದು?
ಮಾಡ್ತೀನಿ ಸರ್, ಬಂದು ಮಾತಾಡಲಿ, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ.
ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಡ್ತೀರಾ?
ಹೌದು ಸರ್.
ಈಗ 3.25 ಹೇಳ್ತಿದ್ದೀರಾ?
ಹೌದು sir.
Okay okay sir, update ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ sir. Okay sir, okay.